Hello friends, Namma Aduge Nimma Ruchige ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಹೊಸ ರೀತಿಯ ಅಕ್ಕಿ ರೊಟ್ಟಿ ಮಾಡುವ ವಿಧಾನವನ್ನು ತೋರಿಸ್ತಾ ಇದ್ದೀನಿ. ತುಂಬಾ ರುಚಿಕರವಾಗಿರುತ್ತೆ. ಇದೊಂದು ಸಾಂಪ್ರದಾಯಿಕವಾಗಿರುವಂತಹ ಅಕ್ಕಿ ರೊಟ್ಟಿ ರೆಸಿಪಿ. ಇದನ್ನು ನೀವು ಮಾಡಿದ್ದೀರಾ ಇಲ್ವಾ ಗೊತ್ತಿಲ್ಲ, ಆದರೆ ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ಬನ್ನಿ ಹಾಗಾದರೆ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲಿಗೆ ನಾನಿದಕ್ಕೆ ಒಂದು ಕಪ್ನಷ್ಟು ದೋಸೆ ಅಕ್ಕಿಯನ್ನು ತಗೊಂಡಿದ್ದೀನಿ. ದೋಸೆ ಅಕ್ಕಿ ಬದಲಿಗೆ ನೀವು ಸೋನಾ ಮಸೂರಿ ಅಥವಾ ಇಡ್ಲಿ ರೈಸ್ ಕೂಡ ಬಳಸ್ಬೋದು. ನಂತರ ಮುಕ್ಕಾಲು ಕಪ್ನಷ್ಟು ಕುಚ್ಚಲಕ್ಕಿ ಅಥವಾ ಕುಸುಬಲಕ್ಕಿಯನ್ನು ತಗೊಂಡಿದ್ದೀನಿ. ಇದು ನೋಡಿ ಈ ಬಣ್ಣದಲ್ಲಿ ಇದೆ, ಅಂದರೆ ಸ್ವಲ್ಪ ಕಜ್ಜೆ ಜಾಸ್ತಿ ಇದೆ ಇದು. ಇದರ ಬದಲು ನೀವು ಇನ್ನೊಂದು ಸ್ವಲ್ಪ ಪಾಲಿಶ್ ಆಗಿರುವಂತಹ ಕುಚ್ಚಲಕ್ಕಿ ಇದೆಯಲ್ವ, ಅದನ್ನು ಕೂಡ ಬಳಸ್ಬೋದು. ಅಥವಾ ನೀವಿಲ್ಲಿ ಒಂದು ಇಷ್ಟು ಒಂದು ರೇಷಿಯೋದಲ್ಲಿ ಕೂಡ ಹಾಕೋಬಹುದು. ಅಂದರೆ ಒಂದು ಕಪ್ನಷ್ಟು ಬೆಳ್ತಿಗೆ ಆದರೆ ಒಂದು ಕಪ್ನಷ್ಟು ಕುಚ್ಚಲಕ್ಕಿ. ಈಗ ಇದಕ್ಕೆ ನೀರು ಹಾಕಿ ಇದನ್ನು ಒಂದು ನಾಲ್ಕೈದು ಸರ್ತಿ ಚೆನ್ನಾಗಿ ತೊಳೆಯಬೇಕು. ಕುಚ್ಚಲಕ್ಕಿ ಸ್ವಲ್ಪ ಪಾಲಿಶ್ಡ್ ಆಗಿರುವಂಥದ್ದು ನೀವು ತಗೊಂಡ್ರೆ ಅದು ನಮಗೆ ರುಬ್ಬೋದಿಕ್ಕೆ ತುಂಬ ಈಸಿ ಆಗುತ್ತೆ, ಹಾಗಾಗಿ ಅದನ್ನು ಕೂಡ ಬಳಸ್ಬೋದು. ಈಗ ಈ ಅಕ್ಕಿಯನ್ನು ಚೆನ್ನಾಗಿ ತೊಳೆದಾದ್ಮೇಲೆ ಅದಕ್ಕೆ ಬೇರೆ ನೀರನ್ನು ಹಾಕಿಬಿಟ್ಟು ಮುಚ್ಚಳ ಮುಚ್ಚಿ ಇದನ್ನು ಸುಮಾರು ಒಂದು ಮಿನಿಮಮ್ ಅಂದರೆ ಎಂಟು ಗಂಟೆಗಳ ಕಾಲ ನೆನೆಸಬೇಕು. ಅಥವಾ ನೀವು ಬೆಳಿಗ್ಗೆ ಮಾಡೋದಾದರೆ ರಾತ್ರಿನೇ ಇದನ್ನು ನೆನೆಸಿಟ್ಕೊಳ್ಬೇಕು. ನಾನಿದನ್ನು ರಾತ್ರಿ ನೆನೆಸಿಟ್ಟು ಈಗ ಬೆಳಿಗ್ಗೆಗೆ ತಿಂಡಿಯನ್ನು ಮಾಡ್ತಾ ಇದ್ದೀನಿ. ಚೆನ್ನಾಗಿ ಅಕ್ಕಿ ನೆಂದಿದೆ. ಇದರ ನೀರನ್ನು ಬಸಿದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಮಿಕ್ಸಿ ಜಾರಲ್ಲಿ ಕೂಡ ರುಬ್ಕೋಬಹುದು ಅಥವಾ ಗ್ರೈಂಡರ್ನಲ್ಲಿ ಕೂಡ ರುಬ್ಕೋಬಹುದು. ಆದರೆ ಸ್ವಲ್ಪ ಇದನ್ನು ಗಟ್ಟಿಯಾಗಿ ರುಬ್ಕೋಬೇಕು. ತುಂಬ ಗಟ್ಟಿ ಏನು ಬೇಕಾಗಲ್ಲ, ಒಂದು ರೊಟ್ಟಿ ತಟ್ಟುವ ಹದಕ್ಕೆ ರುಬ್ಬಿದ್ರೆ ಸಾಕಾಗುತ್ತೆ. ಇದಕ್ಕೆ ನಾನು ಒಂದು ಟೀ ಚಮಚದಷ್ಟು ಜೀರಿಗೆ ಹಾಕ್ತಾ ಇದ್ದೀನಿ. ಜೀರಿಗೆ ಹಾಕೋದ್ರಿಂದ ಒಂದು ಒಳ್ಳೆ ಪರಿಮಳ ಕೂಡ ಇರುತ್ತೆ, ರುಚಿ ಕೂಡ ಇರುತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ನೀರು ಹಾಕಿಬಿಟ್ಟು ನೀರು ಸ್ವಲ್ಪ ಸ್ವಲ್ಪನೇ ಹಾಕಿ ರುಬ್ಕೊಳ್ಳಿ. ಇದು ಕುಚ್ಚಲಕ್ಕಿ ಸ್ವಲ್ಪ ಕಜೆ ಆಗಿರೋದ್ರಿಂದ ತುಂಬ ಗಟ್ಟಿ ಇರುತ್ತೆ, ಹಾಗಾಗಿ ಒಂದೇ ಸಲಕ್ಕೆ ಅದು ರುಬ್ಬೋದಕ್ಕೆ ಕಷ್ಟ ಆಗುತ್ತೆ ಮಿಕ್ಸಿ ಜಾರಲ್ಲಿ. ನಾನು ಅದನ್ನು ಎರಡು ಸರ್ತಿ ಸ್ವಲ್ಪ ಸ್ವಲ್ಪನೇ ಹಾಕಿ ಈ ರೀತಿ ರುಬ್ಕೊಂಡಿದ್ದೀನಿ. ಸ್ವಲ್ಪ ಪಾಲಿಶ್ಡ್ ಆಗಿರೋದಾದರೆ ಸ್ವಲ್ಪ ಅದು ಬೇಗ ಚೆನ್ನಾಗಿ ನುಣ್ಣಗಾಗುತ್ತೆ, ಇದೊಂದು ಸ್ವಲ್ಪ ನಿಧಾನ ಆಗುತ್ತೆ. ನೋಡಿ, ಈ ರೀತಿ ರುಬ್ಕೊಂಡಾದ್ಮೇಲೆ ಇದನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇದಕ್ಕಿಂತ ಸ್ವಲ್ಪ ತೆಳು ಹಿಟ್ಟು ಇದ್ರೂ ಪರವಾಗಿಲ್ಲ, ರೊಟ್ಟಿ ತಟ್ಟೋದಕ್ಕೆ ಕೂಡ ಈಸಿಯಾಗಿ ಬರುತ್ತೆ. ಈಗ ಇಲ್ಲಿ ನಾನು ಒಂದು ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದು ಎರಡು ಸಣ್ಣಗೆ ಹೆಚ್ಚಿದ ಹಸಿಮೆಣಸಿನಕಾಯಿ, ಮತ್ತೆ ಒಂದು ಸ್ವಲ್ಪ ತೆಂಗಿನ ತುರಿ, ಇವಿಷ್ಟನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಇದೆಲ್ಲ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಹಾಕೋಬಹುದು, ಹೆಚ್ಚು ಹಾಕ್ಬೋದು, ಕಮ್ಮಿನೂ ಹಾಕೋಬಹುದು. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಇದಕ್ಕೆ ಬೇಕಾದರೆ ನೀವು ತರಕಾರಿ ಬೇಕಾದರೆ ತರಕಾರಿನೂ ಹಾಕೋಬೋದು, ಮೂಲಂಗಿ ತುರಿ ಹಾಕೋಬೋದು, ಕ್ಯಾರೆಟ್ ತುರಿ ಹಾಕೋಬೋದು, ಅಥವಾ ನಿಮಗೆ ಇಷ್ಟವಾದ ತರಕಾರಿಯನ್ನು ಹಾಕ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೋಡಿ, ಇಷ್ಟು ದೊಡ್ಡ ಉಂಡೆಯನ್ನು ನಾನೀಗ ರೊಟ್ಟಿ ತಟ್ತಾ ಇದ್ದೀನಿ. ರೊಟ್ಟಿ ತಟ್ಟುವಾಗ ನಿಮಗೆ ಬಾಳೆ ಎಲೆ ಇದ್ದರೆ ಅದರಲ್ಲೇ ನೀವು ಮಾಡ್ಕೊಳ್ಳಿ. ನಾನು ಈ ರೊಟ್ಟಿ ಶೀಟಲ್ಲಿ ಮಾಡ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಮೇಲ್ಗಡೆ ಎಣ್ಣೆ ಸವರಬೇಕು ಚೆನ್ನಾಗಿ. ಎಣ್ಣೆ ಸವರಿ ಆದಮೇಲೆ ಈ ರೀತಿ ರೊಟ್ಟಿ ತಟ್ತಾ ಇದ್ದೀನಿ. ನಾನು ಸ್ವಲ್ಪ ಸ್ವಲ್ಪನೇ ಮಿಕ್ಸಿಯಲ್ಲಿ ರುಬ್ಬಿರೋದ್ರಿಂದ ಸ್ವಲ್ಪ ಗಟ್ಟಿಯಾದ ಹದಕ್ಕೆ ಬಂದಿದೆ. ಮತ್ತು ಇದು ತುಂಬ ನುಣ್ಣಗೆ ರುಬ್ಕೊಳ್ಳಿ, ಚೆನ್ನಾಗಾಗುತ್ತೆ. ಗ್ರೈಂಡರ್ನಲ್ಲಿ ಆದರೆ ನೀವು ಒಟ್ಟಿಗೆನೇ ರುಬ್ಕೋಬೋದು. ನೋಡಿ, ಈ ರೀತಿ ರೊಟ್ಟಿ ತಟ್ಟಿ ಇಟ್ಕೊಂಡಿದ್ದೀನಿ. ಈಗ ಈ ರೊಟ್ಟಿ ಮಾಡುವಾಗ ಕಾವಲಿಗೆ ಒಂದು ಸ್ವಲ್ಪ ಎಣ್ಣೆ ಸವರಿ ಮಾಡಿದರೆ ತುಂಬ ರುಚಿಯಾಗಿ ಇರುತ್ತೆ. ಎಣ್ಣೆ ಸವರದೆ ಕೂಡ ಮಾಡ್ಕೋಬೋದು, ಆದರೆ ಎಣ್ಣೆ ಸವರಿದರೆ ಅದು ನೀಟಾಗಿ ರೊಟ್ಟಿ ಎದ್ದು ಬರುತ್ತೆ. ಆಮೇಲೆ ಏನು ರುಚಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಎಣ್ಣೆ ಬದಲು ನೀವು ತುಪ್ಪ ಕೂಡ ಹಾಕೋಬೋದು. ಇವಾಗ ನೋಡಿ, ಒಂದು ರೊಟ್ಟಿ ಕಾಯಿಸ್ತಾ ಇದ್ದೀನಿ. ಮೇಲ್ಗಡೆ ಇನ್ನೂ ಕೂಡ ಒಂದು ಸ್ವಲ್ಪ ಎಣ್ಣೆ ಸವರ್ತಾ ಇದ್ದೀನಿ. ರುಚಿ ತುಂಬಾ ಚೆನ್ನಾಗಿರುತ್ತೆ ಈ ರೊಟ್ಟಿದು. ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿರುವಂತಹ ರೊಟ್ಟಿ ಅಂತ ಹೇಳ್ಬೋದು. ಅಕ್ಕಿ ರೊಟ್ಟಿ ನಾವು ಹಿಟ್ಟಿಂದ ಮಾಡ್ತೀವಿ ಅಥವಾ ಅಕ್ಕಿಯನ್ನು ರುಬ್ಬಿ ಕೂಡ ಒಂದೊಂದು ಸರ್ತಿ ಮಾಡ್ತೀವಿ. ಆದರೆ ಇದು ಕುಸ್ಲಕ್ಕಿ ಸೇರಿಸಿರೋದ್ರಿಂದ ಇದು ಒಂಥರ ಡಿಫ್ರೆಂಟ್ ಆದ ರುಚಿ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ಎಲ್ಲ ತರಕಾರಿಗಳನ್ನು ಬಳಸಿ ಕೂಡ ನೀವು ಮಾಡ್ಕೋಬೋದು. ಇದರಲ್ಲಿ ಈರುಳ್ಳಿ, ಸೊಪ್ಪುಗಳು ಎಲ್ಲ ಇರೋದ್ರಿಂದ ಈ ರೊಟ್ಟಿ ಜಾಸ್ತಿ ಉಬ್ಬಿ ಬರೋದಿಲ್ಲ, ಆದರೆ ಸೈಡಲ್ಲಿ ಸ್ವಲ್ಪ ಲೈಟಾಗಿ ಉಬ್ಬಿ ಬರುತ್ತೆ. ಮತ್ತು ಇದು ಸಾಫ್ಟ್ ಆಗಿದ್ದು ಗರಿ ಗರಿ ಆಗಿರುತ್ತೆ. ನೋಡಿ, ಈಗ ರೊಟ್ಟಿ ರೆಡಿಯಾಗಿದೆ, ತುಂಬಾ ಸೂಪರ್ ಆಗಿರುತ್ತೆ. ಇನ್ನೊಂದು ಕೂಡ ರೊಟ್ಟಿ ಮಾಡಿ ನಿಮಗೆ ತೋರಿಸ್ತೀನಿ ನಾನು. ಖಂಡಿತ ನೀವು ಇದನ್ನು ಟ್ರೈ ಮಾಡಿ, ಎಲ್ರಿಗೂ ಇದು ತುಂಬಾ ಇಷ್ಟ ಆಗುತ್ತೆ. ತುಂಬ ಬೇಗ ಆಗುವಂತಹ ರೊಟ್ಟಿ ಆಯಿತಾ. ಬಾಳೆ ಎಲೆ ಇದ್ದರೆ ಅದರಲ್ಲೇ ಖಂಡಿತ ಮಾಡಿ, ಬಾಳೆ ಎಲೆ ಫ್ಲೇವರ್ ಕೂಡ ಸಿಗುತ್ತೆ, ತುಂಬ ಬೇಗ ಅಂತೂ ಖಂಡಿತ ಆಗುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. Thank you.